ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. 2 ದಿನ ಕಳೆದಿತ್ತು. ಮಧ್ಯಾಹ್ನ ಊಟ ಮಾಡಿ ಬಂದ ಜಾಹ್ನವಿ ತನ್ನ ಆಫೀಸ್ ಕೆಲಸದಲ್ಲಿ ವ್ಯಸ್ತವಾಗಿದ್ದಳು. ಮಾರನೇ ದಿನ ಹರೀಶ್ರವರು ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇಟ್ಟುಕೊಂಡಿದ್ದರು. ಅಳಿಯ ಮಗಳು ಕುಳಿತೇ ಮಾಡಬೇಕೆಂಬ ಆಸೆ ಭಾಗ್ಯರವರಿಗೆ. ಆದರೆ ಬ್ಯಾಂಕ್ ರಜೆ ಇದ್ದ ದಿನವೇ ಪೂಜೆ ಮಾಡಬೇಕೆಂದು ಸಿದ್ದು ಹೇಳಿದ್ದರಿಂದ ಭಾನುವಾರದ ದಿನ ಏರ್ಪಡಿಸಿದ್ದರು. ಹಾಗಾಗಿ ಅಂದು ಕೆಲಸಗಳ ಮೂಟೆ ಇತ್ತು ಅವಳ ತಲೆ ಮೇಲೆ. ಅದೇ ಸಮಯಕ್ಕೆ ಬಂದ ಕರೆಯೊಂದು ಅವಳನ್ನು ಎಚ್ಚರಿಸಿದಾಗ ರಿಸೀವ್ ಮಾಡಿ ಹಲೋ ಎಂದಳು. ಮೇಡಮ್, ನೀವು ಹೇಳಿದ ಕೆಲಸ ಮಾಡೋದಕ್ಕೆ ನನಗೆ ಇನ್ನೂ 4 ದಿನ ಟೈಮ್ ಬೇಕು. ಇದು ಏನೋ ದೊಡ್ಡ ವಿಷಯನೇ ಇದೆ ಎಂದ ಒಬ್ಬ ವ್ಯಕ್ತಿ ಆ ಕಡೆಯಿಂದ. ಅಮಿತ್ ಬಗ್ಗೆ ತಿಳಿಯಲು ಜಾಹ್ನವಿ ನೇಮಕ ಮಾಡಿರುವ ವ್ಯಕ್ತಿ ಅವ. ಇವಳೇ ಹೇಳಿದ್ದಳಲ್ಲ ಅಮಿತ್ ಬಗ್ಗೆ ತಿಳಿದುಕೊಳ್ಳುವೆ ಎಂದು. ಹಾಗಾಗಿ ಗೂಢಚಾರಿಕೆ ಮಾಡಲು ಒಬ್ಬನನ್ನು ಹಣ ಕೊಟ್ಟು ನೇಮಿಸಿದ್ದಳು. ಅಂದರೆ? ಕೇಳಿದಳು ಅರ್ಥವಾಗದೆ. ಅವನು ಏನೋ ಇಲ್ಲಿಗಲ್ ಕೆಲಸ ಮಾಡ್ತಿದ್ದಾನೆ ಮೇಡಮ್, ಆದರೆ ಏನು ಅಂತ ನನಗೂ ಸರಿಯಾಗಿ ಗೊತ್ತಾಗ್ತಿಲ್ಲ. ಸೊ ಸ್ವಲ್ಪ ಟೈಮ್ ಕೊಡಿ, ಕಂಡುಹಿಡಿದು ಹೇಳ್ತೀನಿ ಎಂದ. ಓಕೆ ಎಂದು ಫೋನ್ ಪಕ್ಕಕ್ಕಿಟ್ಟವಳು, ಇಲ್ಲಿಗಲ್ ಅಂದರೆ ಏನು ಮಾಡ್ತಿದ್ದಾನೆ ಈ ಅಮಿತ್? ಸಿದ್ದು ಮುಂದೆ ಇದನ್ನು ಹೇಳಿದರೆ ಟೆನ್ಷನ್ ಮಾಡ್ಕೋತಾನೆ. ನಾಳೆ ಪೂಜೆ ಬೇರೆ ಇದೆ ಮನೆಯಲ್ಲಿ. ಸೊ ಈಗ ಇದನ್ನೆಲ್ಲ ಹೇಳಿ ಅವನಿಗೆ ಟೆನ್ಷನ್ ಕೊಡೋದು ಬೇಡ. ಹೇಗಿದ್ದರೂ ಇವರು ಕಂಡು ಹಿಡಿದು ಹೇಳ್ತೀನಿ ಅಂದಿದ್ದಾರಲ್ಲ, ಅದೇನೋ ಅಂತ ಗೊತ್ತಾಗಲಿ, ಆಗ ಸಿದ್ದುಗೆ ಎಲ್ಲನೂ ಹೇಳ್ತೀನಿ ಎಂದು ನಿರ್ಧರಿಸಿದವಳು ತನ್ನ ಕೆಲಸ ಮುಂದುವರೆಸಿದಳು. ಈಗೀಗ ಇವಳ ಆಲೋಚನೆಗಳು ಪ್ರಬುದ್ಧ. ಯಾವಾಗ ಯಾರಿಗೆ ಹೇಗೆ ಹೇಳಬೇಕೆಂದು, ಏನು ಮಾಡಬೇಕೆಂದು ಕ್ಷಣ ಯೋಚಿಸಿಯೇ ಮುಂದುವರಿಯುತ್ತಿದ್ದಳು. ಅದರಲ್ಲೂ ಸಿದ್ಧಾರ್ಥನ ಬಗ್ಗೆ ವಿಶೇಷ ಕಾಳಜಿಯೇ ಅವಳದ್ದು. ಅವನಿಗೆ ಸಣ್ಣ ನೋವಾಗಬಾರದೆಂದು ಎಲ್ಲವನ್ನೂ ಗಮನವಹಿಸಿ ಮಾಡುತ್ತಿದ್ದಳು. ಅದರಿಂದಲೇ ಏನೋ ಸಿದ್ದು ಇವಳ ಪ್ರೀತಿಯನ್ನು ಅಷ್ಟು ಬೇಗ ಒಪ್ಪಿದ್ದು. ಆ ಸಂಜೆ ಆದಷ್ಟು ಆಫೀಸ್ ಕೆಲಸ ಮಾಡಿದ್ದ ಸಿದ್ದು ತಲೆನೋವಿದ್ದರು. ಜಾಹ್ನವಿ ಸಾಕೆಂದು ಹೇಳಿದರೂ ಕೆಲಸ ಮಾಡುತ್ತಿದ್ದ ಅಳಿಯನನ್ನು ಕಂಡು ಹೆಮ್ಮೆ ಹರೀಶ್ರವರಿಗೆ. ಅದೇ ಪ್ರೀತಿಯಲ್ಲಿ ಅವನ ಮುಂದೆ ಮಾತಿಟ್ಟರೊಂದು. ಸಿದ್ದು, ನಾನು ನಿನ್ನ ಹತ್ರ ಏನೋ ಕೇಳಬೇಕಿತ್ತು ಎಂದರು ಮಾತು ಶುರು ಮಾಡಿ. ಕೇಳಿ ಮಾವ ಎಂದ ಫೈಲ್ ನೋಡುತ್ತಾ.
ನೀನು ಇದಕ್ಕೆ ಒಪ್ಕೊಳ್ಳೋದಿಲ್ಲ ಅಂತ ನನಗೆ ಗೊತ್ತು, ಆದರೂ ನಾನು ಕೇಳ್ತಿದ್ದೀನಿ. ನೀನು ಒಪ್ಕೊಂಡ್ರೆ ನನಗೂ ಸಹಾಯ ಆಗುತ್ತೆ, ನಿನಗೂ ಒಳ್ಳೆಯದಾಗುತ್ತೆ ಎಂದರು ಕೇಳುವ ಮೊದಲೇ. ಅವರ ಮಾತಿಗೆ ಜಾಹ್ನವಿ ಸಿದ್ದು ಮುಖ ನೋಡಿಕೊಂಡರು. ಏನು ಅಂತ ಹೇಳಿ ಮಾವ ಎಂದ ಸಿದ್ದು. ನೀನು ಬ್ಯಾಂಕ್ ಕೆಲಸ ಬಿಟ್ಟು ನಮ್ಮ ಆಫೀಸ್ನಲ್ಲೇ ಕೆಲಸ ಮಾಡು ಎಂದರು. ಅವ ಮಾತನಾಡಲಿಲ್ಲ. ಅದಕ್ಕವನು ಮದುವೆಗಿಂತ ಮೊದಲೇ ಒಪ್ಪಿರಲಿಲ್ಲವಲ್ಲ. ಇದು ನಮ್ಮ ಅನುಕೂಲಕ್ಕೆ ಅನ್ಕೋಬೇಡ ಸಿದ್ದು. ನೀನು ಬೆಳಗ್ಗೆಯಿಂದ ಬ್ಯಾಂಕ್, ಸಂಜೆ ಈ ಆಫೀಸ್ ಕೆಲಸ ಅಂತ ಒದ್ದಾಡೋದನ್ನು ನನಗೆ ನೋಡೋಕ್ಕಾಗ್ತಿಲ್ಲ. ಅದಕ್ಕೆ ಹೇಳ್ತಿದ್ದೀನಿ, ಬ್ಯಾಂಕ್ ಕೆಲಸ ಬಿಟ್ಟು ಜಾಹ್ನವಿ ನೀನು ಈ ಆಫೀಸ್ ಜವಾಬ್ದಾರಿ ತಗೊಳ್ಳಿ. ಹೇಗಿದ್ದರೂ ಈ ಕಂಪ್ನಿನ ಮತ್ತೆ ಮೊದಲಿನ ಹಾಗೆ ಬೆಳೆಸಬೇಕು ಅನ್ನೋದು ನಿಮ್ಮಿಬ್ಬರ ಆಸೆ. ಅದಕ್ಕೋಸ್ಕರ ಕಷ್ಟಪಡಿ. ನಿಮ್ಮಿಂದ ಈ ಕಂಪ್ನಿ ಬೆಳೆಯುತ್ತೆ ಅಂದರೆ ನನಗೆ ಇದಕ್ಕಿಂತ ದೊಡ್ಡ ಖುಷಿ ಮತ್ತೊಂದಿಲ್ಲ. ನನಗೆ ಗೊತ್ತಿದೆ ನೀನು ಇದಕ್ಕೆ ಒಪ್ಕೊಳ್ಳೋದಿಲ್ಲ ಅಂತ. ನೀನು ನನ್ನ ಅಳಿಯ ಅಂದ್ಕೊಂಡು ಇಲ್ಲಿ ಕೆಲಸ ಮಾಡಬೇಡ, ನೀನು ಒಬ್ಬ ವರ್ಕರಾಗಿ ಕೆಲಸ ಮಾಡು. ನಿನಗೆ ಸಂಬಳನೂ ಸಿಗುತ್ತೆ ಜಾನ್ವಿ ಹಾಗೆ. ಮಗಳು ಅಳಿಯನಿಗೆ ಸಂಬಳ ಕೊಡಬೇಕು ಅನ್ನೋ ಬೇಸರ ನನಗಿದ್ದರೂ ಅಳಿಯ ಸ್ವಾಭಿಮಾನಿ ಅನ್ನೋ ಖುಷಿ ಇದೆ. ತಮ್ಮ ಮನದಲ್ಲಿನ ಮಾತು ಹೇಳಿ ಮುಗಿಸಿದರು. ಹೌದು ಸಿದ್ದು, ಇಬ್ಬರೂ ಒಟ್ಟಿಗೆ ಕೆಲಸ ಮಾಡೋಣ ಇಲ್ಲೇ. ಇದನ್ನ ನಾನು ಮದುವೆಗೂ ಮೊದಲೇ ಯೋಚನೆ ಮಾಡಿದ್ದೆ. ಆದರೆ ಆಗ ನೀನು ನನ್ನ ಜೊತೆನೇ ಇರಬೇಕು, ನಮ್ಮಿಬ್ಬರು ಆಫೀಸ್ ಅಂತೆಲ್ಲ ಅಂದ್ಕೊಂಡಿದ್ದೆ. ಈಗ ಹಾಗಲ್ವಲ್ಲ, ಡ್ಯಾಡಿ ನಮಗೆ ಸ್ಯಾಲ್ರಿ ಕೊಡ್ತಾರೆ, ನೀನು ಬ್ಯಾಂಕ್ನಲ್ಲಿ ಮಾಡೋ ಕೆಲಸನೇ ಇಲ್ಲಿ ಮಾಡು ಎಂದಳು ಗಂಡನ ಮನ ಓಲೈಸಲು. ನನಗೆ ಸ್ವಲ್ಪ ಸಮಯ ಬೇಕು ಮಾವ, ನೀವು ಹೇಳೋದು ಸರಿನೇ, ಆದರೆ ನನ್ನ ಮನಸ್ಸಿಗೆ ಯಾಕೋ ರಾಗ ಎಳೆದ. ಆಗಲಿ ಸಿದ್ದು, ಟೈಮ್ ತಗೋ, ಆದರೆ ಕೊನೆಯಲ್ಲಿ ಒಂದು ಸತ್ಯ ಏನು ಗೊತ್ತಾ? ಈ ಆಫೀಸ್, ಮನೆ, ಆಸ್ತಿ ಎಲ್ಲ ಜಾಹ್ನವಿಯದ್ದೇ. ಅವಳು ನಿನ್ನ ಹೆಂಡತಿ ಅಂದಮೇಲೆ ಇದು ನಿನಗೂ ಸಂಬಂಧಪಟ್ಟಿದ್ದು. ಇದನ್ನು ಕಾಪಾಡಿಕೊಂಡು ಬೆಳೆಸ್ಕೊಂಡು ಹೋಗೋ ಜವಾಬ್ದಾರಿ ನಿಂದು ಎಂದರು. ಆ ಮಾತು ಸರಿಯೂ ಹೌದೆನ್ನಿಸಿತು ಸಿದ್ಧಾರ್ಥನಿಗೆ. ಮತ್ತೇನೂ ಮಾತನಾಡದೆ ಕೆಲಸದತ್ತ ಗಮನ ಕೊಟ್ಟ. ನಾಳೆ ಮನೆಯಲ್ಲಿ ಪೂಜೆ ಇದೆ, ನೆನಪಿಲ್ವಾ ನಿಮ್ಮಿಬ್ಬರಿಗೂ? ಕೇಳಿದಳು ಜಾಹ್ನವಿ. ಹಾಂ ನೆನಪಿದೆ, ಇನ್ನೂ ಸ್ವಲ್ಪ ಕೆಲಸ ಇದೆ, ಮುಗಿಸಿ ಹೋಗೋಣ ಎಂದರು ಹರೀಶ್. ಕೆಲಸ ಅಂದ್ಕೊಂಡು ಕುತ್ಕೊಂಡ್ರೆ ಮಮ್ಮ ನಮ್ಮನ್ನು ಒಳಗೆ ಕರ್ಕೊಳ್ಳೋದಿಲ್ಲ ಡ್ಯಾಡಿ, ನಡೀರಿ ಹೋಗೋಣ ಎಂದು ಮೇಲೆದ್ದವಳು. ಸಿದ್ದು, ನೀನು ತಲೆನೋವು ಅಂತಿದೀಯಾ, ಮಾತ್ರೆ ತಗೊಂಡು ಮನೆಗೆ ಹೋಗೋಣ, ಇವತ್ತು ನಾವು ಡ್ಯಾಡಿ ಮನೆಯಲ್ಲೇ ಇರ್ತೀವಿ ಎಂದಳು ಖುಷಿಯಿಂದ.
ಪ್ರತಿದಿನ ಆ ಮನೆಗೆ ಹೋಗೋದು ಬರೋದು ಮಾಡ್ತೀಯಾ, ಆದರೂ ಅಲ್ಲಿರೋದಕ್ಕೆ ಎಷ್ಟು ಖುಷಿ ಅಲ್ವಾ ನಿನಗೆ? ಕೇಳಿದನವ ಮೇಲೇಳುತ್ತಾ. ಹೌದು ಎಂದವಳು ಫೈಲ್ ಎಲ್ಲ ಮುಚ್ಚಿಟ್ಟು ಆಫೀಸ್ನಿಂದ ಹೊರಬಂದರು. ಹರೀಶ್ ಕಾರ್ ಹತ್ತಿ ಹೊರಟರೆ ಈ ಇಬ್ಬರು ಬೈಕ್ ಹತ್ತಿದರು. ಮನೆಗೆ ಬಂದ ನಂತರ ಜಾಹ್ನವಿ ಭಾಗ್ಯರವರ ಜೊತೆಗೂಡಿ ಮಾರನೇ ದಿನದ ಪೂಜೆಗೆ ತಯಾರಿ ಮಾಡಿದ್ದಳು. ಸಿದ್ದು ಕೂಡ ಮನೆಯ ಅಲಂಕಾರಕ್ಕೆ ಸಹಾಯ ಮಾಡಿದ್ದ ತಲೆನೋವಿನ ಮಾತ್ರೆ ತೆಗೆದುಕೊಂಡು. ಕೆಲಸಗಳೆಲ್ಲ ಮುಗಿದು ಊಟ ಮಾಡುವುದು ತಡವಾಗಿತ್ತು. ಕೋಣೆ ಸೇರಿದಾಗ 11 ಗಂಟೆಯೇ ದಾಟಿತ್ತು. ಮಲಗದೆ ಜಾಹ್ನವಿ ಮಾರನೇ ದಿನ ಉಡುವ ಸೀರೆ ತೆಗೆದು ಸಿದ್ಧಾರ್ಥನ ಮುಂದೆ ಹಿಡಿದಳು. ಸಿದ್ದು, ಈ ಸೀರೆ ಹೇಗಿದೆ ನೋಡು, ನಾಳೆ ನಾನು ಇದನ್ನೇ ಉಟ್ಕೋತೀನಿ ಎಂದಳು. ಅವಳನ್ನು ಚೂರು ಕಾಡಬೇಕೆನ್ನಿಸಿ, ಸೀರೆ ಚೆನ್ನಾಗಿದೆ, ಆದರೆ ನೀನುಟ್ಕೊಂಡ್ರೆ ಆ ಸೀರೆ ಅಂದನೂ ಹೋಗುತ್ತೆ ಎಂದ ಮಂಚಕ್ಕೆ ಬೆನ್ನು ಆನಿಸಿ ಕುಳಿತು. ಮೂತಿ ಉಬ್ಬಿಸಿದವಳು, ಹೌದಾ, ನಾಳೆ ನೋಡ್ತಿರು ನಾನು ಹೇಗೆ ಕಾಣ್ತೀನಿ ಅಂತ, ನನ್ನನ್ನು ನೋಡಿ ನೀನು ಕಳೆದು ಹೋಗ್ತೀಯಾ ಎಂದಳು ಸವಾಲೆಸೆದಂತೆ. ಓ ಹೌದಾ, ಕಳೆದು ಹೋಗೋದನ್ನು ಆಮೇಲೆ ನೋಡೋಣ, ಮೊದಲು ನಿನಗೆ ಸೀರೆ ಉಟ್ಕೊಂಡ್ರೆ ಸಂಭಾಳಿಸೋಕ್ಕೆ ಬರುತ್ತೋ ಇಲ್ವೋ ನೋಡು. ಮದುವೆಯಲ್ಲಿ ಸೀರೆ ಉಟ್ಕೊಂಡು ಒದ್ದಾಡಿದ್ದನ್ನು ನೋಡಿದ್ದೀನಿ ನಾನು. ಅಷ್ಟೇ ಯಾಕೆ, ಅಜ್ಜಿ ಊರಿಗೆ ಹೋದಾಗ ಒಂದು ತಾಸು ಸೀರೆಯಲ್ಲೇ ಇರೋಕ್ಕೆ ಆಗಲಿಲ್ಲ ನಿನಗೆ, ಅದಕ್ಕೆ ಅಜ್ಜಿ ಬೈದಿದ್ದು ಎಂದ ನಗುತ್ತಾ. ಅವಳಿಗೆ ಸೀರೆ ಉಡಲು ಬರುವುದಿಲ್ಲ ಎಂದು ಗೊತ್ತವನಿಗೆ. ಎಲ್ಲನೂ ಕಲ್ತಿದ್ದೀನಿ, ಸೊ ಸೀರೆ ಉಟ್ಕೊಳ್ಳೋದನ್ನು ಸಂಭಾಳಿಸೋದನ್ನು ಕಲಿತೀನಿ, ನೀನು ಅಣಕಸ್ ಮಾತಾಡಬೇಡ ಎಂದಳು ಸೀರೆಯನ್ನು ಕಬೋರ್ಡಿನಲ್ಲಿಡುತ್ತಾ. ಹಾಂ ಹಾಂ ಜೋಕ್, ಮತ್ತೆ ಕಾಲೆಳೆದ. ಕಬೋರ್ಡಿನ ಬಾಗಿಲನ್ನು ಕೋಪದಿಂದ ರಪ್ಪೆಂದು ಮುಚ್ಚಿದವಳು ಅವನ ಪಕ್ಕದಲ್ಲಿ ಬಂದು ಹೊದ್ದು ಮಲಗಿದಳು ಸುಮ್ಮನೆ. ಅವಳ ಕೋಪ ಅರಿತ ಸಿದ್ದು ಮೆಲ್ಲನೆ ಅವಳ ಬಳಿ ಸರಿದು ಮಲಗಿದ ಅಂಟಿಕೊಂಡೆ. ತನ್ನ ಕೈಯಿಂದ ಅವನನ್ನು ನೂಕಿ ಅವನಿಂದ ಸರಿದಳು ಜಾಹ್ನವಿ. ಅದೆಷ್ಟು ಬೇಗ ಕೋಪ ಬರುತ್ತೆ ನಿನಗೆ ಎಂದ ಅವಳ ಕಿವಿಯ ಬಳಿ ಊದಿ. ಹೌದು ಮತ್ತೆ, ಎಷ್ಟು ಆಸೆಯಿಂದ ಸೀರೆ ಉಟ್ಕೊಳ್ಳೋದನ್ನು ಹೇಳಿದ್ರೆ ಅಣಕಿಸ್ತೀಯ ಎಂದಳು ಅವನತ್ತ ಮುಖ ತಿರುಗಿಸಿ. ಸುಮ್ಮನೆ ತಮಾಷೆ ಮಾಡಿದೆ ಎಂದ ಅವಳ ಮುಂಗುರುಳನ್ನು ಸರಿಸುತ್ತಾ. ನೋಡ್ತಿರು, ನಾಳೆ ನನ್ನನ್ನು ಸೀರೆಯಲ್ಲಿ ನೋಡೇ ನೀನೇ ಜಾಹ್ನವಿ ತುಂಬ ಮುದ್ದಾಗಿ ಕಾಣ್ತಿದೀಯಾ ಅಂತ 1000 ಮುತ್ತು ಕೊಡ್ತೀಯಾ ಮಗುವಂತೆ ಎಂದವಳ ಮಾತಿಗೆ ಪಕ್ಕದಲ್ಲಿ ಮಲಗಿ ನಕ್ಕು ಬಿಟ್ಟ ಸಿದ್ದು ಗಟ್ಟಿಯಾಗಿ. ಪೆಚ್ಚಾಗಿ ಅವನನ್ನೇ ನೋಡಿದಳು ಜಾಹ್ನವಿ. ನಿನ್ನನ್ನು ಸೀರೆಯಲ್ಲಿ ನೋಡಿ 1000 ಮುತ್ತು ಕೊಡ್ತೀನ ನಾನು? ಕೋತಿನ ನೋಡಿ ಯಾರೂ ಮುತ್ತು ಕೊಡೋದಿಲ್ಲ ಜಾಹ್ನವಿ ಎಂದ ನಗುತ್ತಲೇ ಮತ್ತವಳನ್ನು ಛೇಡಿಸಿ.
ಈ ಬಾರಿ ಕೋಪಗೊಂಡವಳು ಅವನ ಬೆನ್ನಿಗೆ ಗುದ್ದಿದಳು ಜೋರಾಗಿ. ಬೇಡ, ಹೊಡಿಬೇಡ ಜಾಹ್ನವಿ ಎಂದ ಸಿದ್ದು ತಪ್ಪಿಸಿಕೊಳ್ಳುತ್ತಾ. ನನ್ನನ್ನು ಆಡ್ಕೋತೀಯ ನೀನು? ನಾಳೆ ಮುತ್ತು ಕೊಡೋದಕ್ಕೆ ಬಾ, ಆಗ ಹೇಳ್ತೀನಿ ಎಂದವಳು ಅವನಿಗೆ ಬೆನ್ನು ಮಾಡಿ ಮಲಗಿದಳು ಮುನಿಸಿಕೊಂಡು. ನಗು ಸಂಭಾಳಿಸಿದ ಸಿದ್ದು, ನಾನು ಈಗಲೇ ನಿನಗೆ ಮುತ್ತು ಕೊಡಬೇಕು ಅಂದ್ಕೊಂಡಿದ್ದೆ, ಆದರೆ ಬೇಡ ಬಿಡು ಎಂದ. ಯಾಕೆ? ಅವನತ್ತ ಮುಖ ತಿರುಗಿಸಿ ಕೇಳಿದಳು. ನಾಳೆ 1000 ಮುತ್ತು ಕೊಡಬೇಕಲ್ಲ ಅದಕ್ಕೆ ಎಂದ ಮತ್ತೆ ನಗುತ್ತಾ. ನಿನ್ನನ್ನು ಎಂದವಳೇ ಅವನತ್ತ ತಿರುಗಿ ಎದೆಗೆ ಹೊಡೆಯಲು ಶುರು ಮಾಡಿದಳು. ನಗು ನಿಲ್ಲಿಸಿದ ಸಿದ್ದು ಅವಳನ್ನು ಅಪ್ಪಿದ. ಮುನಿಸು ಬಿಟ್ಟು ಅವನೆದೆಗಂಟಿದವಳು, ಸಿದ್ದು, ಡ್ಯಾಡಿ ಹೇಳಿದ್ರ ಬಗ್ಗೆ ಏನು ಯೋಚನೆ ಮಾಡಿದೆ ಎಂದು ಕೇಳಿದಳು. ಅವಳಿಗೂ ಅವ ತನ್ನ ಆಫೀಸಿನಲ್ಲೇ ಕೆಲಸ ಮಾಡುತ್ತಾ ತನ್ನ ತಂದೆಯ ಜವಾಬ್ದಾರಿ ತೆಗೆದುಕೊಳ್ಳಲಿ ಎಂಬ ಆಸೆ. ಅವಳನ್ನು ಬಳಸಿದವ, ಇನ್ನೂ ಯೋಚನೆ ಮಾಡಿಲ್ಲ ಜಾಹ್ನವಿ ನಾನು ಅದರ ಬಗ್ಗೆ. ಆಫೀಸ್ನಲ್ಲಿ ಕೆಲಸ ಮಾಡೋದು ನನಗೆ ತೊಂದರೆ ಏನಿಲ್ಲ, ಆದರೆ ರಾಗ ಎಳೆದ ಮುಂದೆ ಹೇಳಲಾಗದೆ. ಆದರೆ ಮಾವನ ಆಫೀಸ್ ನೋಡ್ತಾ ಶ್ರೀಮಂತರ ಮನೆ ಅಳಿಯ ಆಗ್ಬಿಟ್ಟ ಸಿದ್ದು ಅಂತ ಜನ ಆಡ್ಕೋತಾರೆ, ಅದೇ ಯೋಚನೆ ಅಲ್ವಾ ನಿನಗೆ? ಅವನ ಮನ ಅರಿತಂತೆ ಕೇಳಿದಳು. ಅವ ಮೌನವಾದ. ಸಿದ್ದು, ಜನ ಏನಾದರೂ ಮಾತಾಡಲಿ, ನೀನು ಏನಂತ ನನಗೆ, ಡ್ಯಾಡಿಗೆ, ಮಮ್ಮಿಗೆ ಚೆನ್ನಾಗಿ ಗೊತ್ತು. ಸೊ ನೀನು ಯಾರು ಏನಂತಾರೆ ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ ಎಂದಳು. ಸರಿ ನೋಡೋಣ, ಈಗ ಮಲಗು, ಬೆಳಗ್ಗೆ ಬೇಗ ಏಳಬೇಕು ಎಂದವ ಅವಳನ್ನು ತಬ್ಬಿ ಮಲಗಿದ್ದ. ಹುಸಿಮುನಿಸು ಬಿಟ್ಟ ಹುಡುಗಿ ಮಗುವೇ ಅವನೆದೆಗೂಡಲ್ಲಿ. ಬೆಳಗ್ಗೆ ಬೇಗನೆ ಎದ್ದು ಪೂಜೆ ತಯಾರಿ ಮಾಡಿದ್ದಳು ಜಾಹ್ನವಿ. ಇನ್ನೇನು ಪೂಜೆ ಶುರು ಆಗುವುದು ಎನ್ನುವಾಗ, ಜಾನು, ನೀನು ಸಿದ್ದು ತಯಾರಾಗಿ ಬನ್ನಿ ಹೋಗಿ, ಇನ್ನೇನು ಪುರೋಹಿತರು ಬರ್ತಾರೆ ಎಂದರು ಭಾಗ್ಯ. ಮೊದಲು ನಿಮ್ಮ ಮಗಳು ತಯಾರಾಗಲಿ ಅತ್ತೆ, ಅವಳು ಸೀರೆ ಉಟ್ಕೋತಿದ್ದಾಳೆ, ಏನಿಲ್ಲ ಅಂದರೂ 2 ಗಂಟೆ ಬೇಕೇನೋ ತಯಾರಾಗೋದಕ್ಕೆ, ನೀವು ಸ್ವಲ್ಪ ಮೊದಲೇ ಹೇಳಬಾರ್ದಿತ್ತ ಅವಳಿಗೆ ಎಂದ ಸಿದ್ದು ಮಡದಿಯನ್ನು ಕೆಣಕಿ. ಮಮ್ಮ, ನಿನ್ನ ಅಳಿಯ ಈಗೀಗ ತುಂಬ ಕಾಡ್ತಾನೆ ನನ್ನನ್ನು ದೂರಿದಳು ಜಾಹ್ನವಿ. ಅದು ನಿಜವೂ ಆಗಿತ್ತಲ್ಲ. ಅವಳ ತುಂಟಾಟಗಳಿಂದ ಅವನು ಕೂಡ ಎಷ್ಟೋ ಬದಲಾಗಿದ್ದ. ಅವನನ್ನು ನೀನು ಕಡಿಮೆ ಕಾಡೋದಿಲ್ವಲ್ಲ ಎಂದರು ಭಾಗ್ಯ. ಸಿದ್ದು ಹುಬ್ಬೇರಿಸಿದ ಅವಳನ್ನೇ ನೋಡಿ. ಮೂತಿ ತಿರುವಿ ಅವನ ಬಳಿ ಬಂದವಳು, ನಾನು ಸೀರೆ ಉಟ್ಕೊಂಡು ರೆಡಿಯಾಗಿ ಬರ್ತೀನಿ, ನೀನು 1000 ಮುತ್ತು ಕೊಡೋದಕ್ಕೆ ರೆಡಿಯಾಗಿರು ಎಂದು ಅವನ ಕಿವಿಯಲ್ಲಿ ಪಿಸುಗುಟ್ಟಿ, ವನಿತಾ ಬಾ ಎಂದು ಕೂಗುತ್ತಾ ಓಡಿದಳು ಕೋಣೆಗೆ. ಸಿದ್ದು ಭಾಗ್ಯರವರನ್ನು ಕಂಡು ಮುಜುಗರದಿಂದ ನಡೆದ ಅಲ್ಲಿಂದ. ಅರ್ಧ ಗಂಟೆಯ ನಂತರ, ಸಿದ್ದು, ಅವಳ ಅಲಂಕಾರ ಮುಗೀತೋ ಇಲ್ವೋ ನೋಡು, ನೀನು ತಯಾರಾಗಿ ಬಾ ಹೋಗು ಎಂದರು ಭಾಗ್ಯ ಅಳಿಯನಿಗೆ.
ಹಾಂ ಅತ್ತೆ ಎಂದ ಸಿದ್ದು ಕೋಣೆಗೆ ನಡೆದ. ಕನ್ನಡಿಯ ಮುಂದೆ ನಿಂತಿದ್ದಳು ಜಾಹ್ನವಿ ಒಡವೆಗಳನ್ನು ಹಾಕುತ್ತಾ. ವನಿತಾ ಅವಳಿಗೆ ಸಹಾಯ ಮಾಡುತ್ತಿದ್ದಳು. ಸಿದ್ದು ಬಂದಿದ್ದನ್ನು ನೋಡಿ, ಅಕ್ಕ ನಾನು ಹೋಗ್ತೀನಿ, ನೀನು ಬಾ ಎಂದ ವನಿತಾ ಅಲ್ಲಿಂದ ಹೊರನಡೆದರೆ ಅವ ಜಾಹ್ನವಿಯನ್ನು ನೋಡುತ್ತಾ ನಿಧಾನವಾಗಿ ಬಂದ ಮುಂದೆ. ಕನ್ನಡಿಯಲ್ಲೇ ಅವನ ನೋಟ ಗಮನಿಸಿದ ಜಾಹ್ನವಿ, ಹಾಗ್ಯಾಕೆ ನೋಡ್ತಿದ್ಯಾ ಸಿದ್ದು, ನನ್ನನ್ನು ನೋಡಿ ಕಳೆದು ಹೋಗಿರೋ ಹಾಗಿದೆ ಎಂದಳು. ಅವಳ ಬಳಿ ಬಂದ ಸಿದ್ದು, ತುಂಬ ಚೆನ್ನಾಗಿ ಕಾಣ್ತಿದ್ಯಾ ಜಾಹ್ನವಿ ಎಂದ ಅವಳನ್ನೊಮ್ಮೆ ದಿಟ್ಟಿಸಿ. ಬಿಳಿ ಬಣ್ಣದ ಕೆಂಪು ಅಂಚಿನ ರೇಷ್ಮೆ ಸೀರೆ ಉಟ್ಟಿದ್ದಳು ಜಾಹ್ನವಿ. ಕೊರಳಿಗೊಂದು ನೆಕ್ಲೆಸ್, ಉದ್ದದ ಗುಂಡಿನ ಸರ, ಕಿವಿಯಲ್ಲಿ ಜುಮುಕಿ, ಮೂಗಿಗೆ ಹರಳಿನ ದೊಡ್ಡ ಮೂಗುತಿ, ಕೈಗಳಲ್ಲಿ ಕೆಂಪು ಬಳೆಗಳು, ಮಧ್ಯದಲ್ಲಿ ಬಂಗಾರದ ಬಳೆಗಳಿದ್ದವು. ಸೊಂಟಕ್ಕೆ ಚಿಕ್ಕ ಮುತ್ತುಗಳಿರುವ ಹಾರವನ್ನು ಕಟ್ಟಿದ್ದಳು. ನೋಡಲು ಬೊಂಬೆಯಂತಾಗಿದ್ದ ಮಡದಿಯನ್ನು ನೋಡಿ ಸಿದ್ದುವಿನ ಮನ ಕರಗದೇ ಇರುವುದೇ? ನಿನ್ನೆ ಯಾರೋ ಕೋತಿಮರಿ ಅಂದಿದ್ರು ಎಂದಳು ತುಟಿಗೆ ಲಿಪ್ಸ್ಟಿಕ್ ಬಳಿಯುತ್ತಾ. ಅವಳ ಪಕ್ಕದಲ್ಲಿ ನಿಂತು ಅವಳನ್ನೇ ನೋಡಿದ ಸಿದ್ದು, ಯಾರೋ ಸುಳ್ಳು ಹೇಳಿದ್ದಾರೆ ಜಾಹ್ನವಿ ಎಂದ ಮಾತು ಮರೆಸುವಂತೆ. ಹೌದೌದು ಸುಳ್ಳು ಹೇಳಿದ್ದಾರೆ ಎಂದು ಅವನಿಂದ ಸರಿದಾಗ ತಕ್ಷಣ ಅವಳ ಕೈ ಹಿಡಿದ ಸಿದ್ದು, ನಾನು 1000 ಮುತ್ತು ಕೊಡೋಕೆ ರೆಡಿ ಎಂದ. ಅಚ್ಚರಿಯಿಂದ ಅವನತ್ತ ನೋಡಿದ ಜಾಹ್ನವಿ, ಇದು ಸಿದ್ದುನೇ ತಾನೆ ಎಂದು ಕೇಳಿದಳು ಕಣ್ಣರಳಿಸಿ. ಅವಳ ಕೈಬಿಟ್ಟು ಮುಗುಳ್ನಕ್ಕ ಸಿದ್ದು ನೋಟ ಕೆಳಗಿಳಿಸಿ ತಲೆಕೆರೆದುಕೊಂಡ. ಮಡದಿಯ ಅಂದ ಕಂಡು ಸೋತಿತ್ತವನ ಮನ. ನಿನ್ನ ಬಟ್ಟೆ ಇಲ್ಲಿದೆ, ಬೇಗ ತಯಾರಾಗಿ ಬಾ. 1000 ಮುತ್ತು ಕೊಡೋಕೆ ನೀನು ರೆಡಿಯಾಗಿದ್ದರೂ ತಗೊಳ್ಳೋದಕ್ಕೆ ನಾನು ರೆಡಿ ಇಲ್ಲ ಎಂದು ಅವನಿಗೆ ತಾಕೀತು ಮಾಡಿದವಳು ಹೊರನಡೆದಳು. ಹೀಗೆ ಹೇಳ್ತಾಳೆ, ಆಮೇಲೆ ತಾನೇ ಬಂದು ಮುತ್ತು ಕೊಡ್ತಾಳೆ ಎಂದುಕೊಳ್ಳುತ್ತಾ ತುಟಿಯಂಚಲ್ಲೇ ನಕ್ಕು ತಯಾರಾಗಿ ಕೆಳಗೆ ನಡೆದನವ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.